ದಕ್ಷಿಣ ಕನ್ನಡ ಜಿಲ್ಲೆ ಉಳ್ಳಾಲ ತಾಲೂಕಿನ ಬೀರಿಯಾ ಪರಿವಾರ್ ರೆಸಿಡೆನ್ಸಿ ಇದು. ಈ ಕಲ್ಯಾಣ ಮಂಟಪದಲ್ಲಿ ಇಂದು ಕೇರಳ ಮೂಲದ ಅಕ್ಷಯ್ ಎಂಬಾತ ಮಂಗಳೂರು ಮೂಲದ ಯುವತಿ ಜೊತೆ ಸಪ್ತಪದಿ ತುಳಿಯೋಕೆ ಅಣಿಯಾಗಿದ್ದ. ಕಲ್ಯಾಣ ಮಂಟಪದ ಒಳಗೆ ಎಲ್ಲವೂ ಶಾಂತ ಶಾಂತ, ಸಿಕ್ಕಾಪಟ್ಟೆ ಕಲರ್ಫುಲ್. ಆದ್ರೆ ಹೊರಗಡೆ ಪರಿಸ್ಥಿತಿಯೇ ಬೇರೆ.
ಒಂದು ರೇಪ್ ಕೇಸ್ ಇದೆ, ಒಂದು ಅಬಾರ್ಷನ್ ಕೇಸ್ ಇದೆ, ಚೀಟಿಂಗ್ ಇದೆ, ಮೊಲೆಸ್ಟೇಷನ್ ಇದೆ, ಹೊಡೆದಿರೋದಿದೆ, ಅಕ್ರಮ ಬಂಧನ ಮಾಡಿರೋದಿದೆ.
ಹಳದಿ ಚೂಡಿದಾರ್ ಧರಿಸಿರೋ ಈ ಯುವತಿಯ ರಕ್ತ ಕುದಿಯುತ್ತಿದೆ. ಕಲ್ಯಾಣ ಮಂಟಪಕ್ಕೆ ನೇರವಾಗಿ ಬಂದಿರೋ ಈಕೆ ಜೊತೆಗೆ ಪೊಲೀಸರನ್ನು ಕರೆದುಕೊಂಡು ಬಂದಿದ್ದಾಳೆ. ಈಕೆಯ ಆರೋಪ ಇಷ್ಟೇ, ಒಳಗೆ ಮದುವೆ ಆಗ್ತಿರೋ ಅಕ್ಷಯ್ ನನಗೆ ಮೋಸ ಮಾಡಿದ್ದಾನೆ ಅನ್ನೋದು. ಅದು ಯಾವ ರೀತಿಯ ಮೋಸ ಅನ್ನೋದನ್ನ ವಧುವಿನ ಸಂಬಂಧಿಕರಿಗೆ ಈಕೆಯ ಆಕ್ರೋಶ ಭರಿತವಾಗಿ ವಿವರಿಸಿದ್ದಾಳೆ, ಕೇಳಿ.
ಹಾ. ಮಂತಿರಾ ಕಾಲುವೆ ಅಂತ ಆ ಸ್ಟೇಷನ್ ಒಂದು ಅಕ್ಷಯ್ ಮೇಲೆ ಗೌರ್ಮೆಂಟ್ ಗೌರ್ಮೆಂಟ್ ಅದು. ಏ ಹಲೋ ಹಲೋ ಹಲೋ, ಏ ಮೇಡಮ್ ಬಲ್ರಿ.
ಯುವತಿಯ ಆರೋಪಗಳ ಸುರಿಮಳೆ ಕೇವಲ ಮಳೆಯಲ್ಲ, ಇದು ಬೆಂಕಿಯ ಮಳೆ. ಯಾಕಂದ್ರೆ ಮಳೆ ದೇಹಕ್ಕೆ ತಂಪು ಕೊಡುತ್ತೆ, ಆದ್ರೆ ಈಕೆಯ ಆರೋಪದಲ್ಲಿರೋದೆಲ್ಲ ಬೆಂಕಿ ಉಂಡೆಗಳೇ. ಕೇಳಿದ್ರೆ ಜೀರ್ಣಿಸ್ಕೊಳ್ಳೋದೇ ಕಷ್ಟ. ವಧುವಿನ ಸಂಬಂಧಿಕರಿಗೆ ಈಕೆ ಈ ರೀತಿಯ ವಿವರಣೆ ಕೊಟ್ರೆ ಯಾರ್ ತಾನೇ ಜೀರ್ಣಿಸ್ಕೊಳ್ತಾರೆ ಹೇಳಿ? ಅಬ್ಬಬ್ಬಾ, ಅಸಾಧ್ಯ. ಲಕ್ಷಾಂತರ ರೂಪಾಯಿ ಮದುವೆ ಮಾಡ್ತಿರೋರಿಗೆ ಈ ರೀತಿಯ ಸುದ್ದಿಗಳು ಆಘಾತಕಾರಿ. ಹಾಗಂತ ಆರೋಪವೆಲ್ಲ ಸತ್ಯ ಅಂತಾನೂ ಅಲ್ಲ. ಹೀಗಾಗಿ ನಿನ್ನ ಆರೋಪಗಳಿಗೆ ಪುರಾವೆ ಇದೆಯೇ ಅಂತ ಪ್ರಶ್ನೆ ಮಾಡಿದ್ರೆ ಆಗ ಈ ಯುವತಿ ಮೊಬೈಲ್ ಕೈಗೆತ್ಕೊಂಡು ಗ್ಯಾಲರಿಯಲ್ಲಿರೋದನ್ನ ತೋರಿಸಿದ್ಲು. ಯುವತಿಯ ಜೊತೆ ಬಂದಿದ್ದ ಪೊಲೀಸ್ ಇನ್ಸ್ಪೆಕ್ಟರ್ ಈ ಹಿಂದೆ ಯುವಕನ ಮೇಲೆ ದಾಖಲಾಗಿರೋ ಕೇಸ್ಗಳನ್ನ ಸ್ಪಾಟ್ ನಲ್ಲಿ ವಿವರಿಸಿದ್ದಾರೆ. ಅಲ್ಲಿದ್ದವರ ಎದೆ ಜಲ್ ಜಲ್ ಅಂತ ಇತ್ತು.
ಒಂದು ರೇಪ್ ಕೇಸ್ ಇದೆ, ಒಂದು ಅಬಾರ್ಷನ್ ಕೇಸ್ ಇದೆ, ಚೀಟಿಂಗ್ ಇದೆ, ಮೊಲೆಸ್ಟೇಷನ್ ಇದೆ, ಹೊಡೆದಿರೋದಿದೆ, ಅಕ್ರಮ ಬಂಧನ ಮಾಡಿರೋದಿದೆ.
ಅಷ್ಟಕ್ಕೂ ಏನಿದು ಪ್ರಕರಣ ಅಂತ ನೋಡಿದಾಗ ಅನೇಕ ಸಂಗತಿಗಳು ಹೊರಬರ್ತಾವೆ. ಇದು ಯುವತಿ ವರನ್ ಬಗ್ಗೆ ಮಾಡಿರೋ ಗಂಭೀರ ಆರೋಪಗಳು. ಅದೇನೆಂದ್ರೆ, ಕೇರಳದ ಕೋಝಿಕೋಡ್ ಮೂಲದ ಅಕ್ಷಯ್ ಮತ್ತು ಮೈಸೂರು ಮೂಲದ ಯುವತಿಗೆ ಶಾದಿ ಡಾಟ್ ಕಾಮ್ ಮೂಲಕ ಪರಿಚಯವಾಗಿದೆ. ಯುವತಿಯು ಆರೋಪ ಮಾಡಿದಂತೆ ಅಕ್ಷಯ್ ಮದುವೆ ಆಗೋದಾಗಿ ಮೊದಲು ನಂಬಿಸಿದ್ದಾನಂತೆ. ಆನಂತರ ಆಕೆಯನ್ನ ಸಂಪೂರ್ಣವಾಗಿ ಬಳಸ್ಕೊಂಡಿದ್ದಾನಂತೆ. ದೈಹಿಕವಾಗಿ ಬಳಸ್ಕೊಂಡಿದ್ದಲ್ಲದೆ ಮೂವತ್ಮೂರು ಲಕ್ಷ ರೂಪಾಯಿಯನ್ನ ನಗದು ಮತ್ತು ಚಿನ್ನಾಭರಣದ ಮೂಲಕ ಪಡೆದಿದ್ದಾನೆ ಅಂತ ಯುವತಿ ಆರೋಪಿಸಿದ್ದಾಳೆ.
ನಾನು ಅಕ್ಷಯ್ ಅಂತ ಹುಡುಗನ last year in the sense twenty twenty two ಅಲ್ಲಿ ಶಾದಿ ಡಾಟ್ ಕಾಮಲ್ಲಿ ಮೀಟ್ ಮಾಡಿದ್ದೆ. ಅವನು ನನಗೆ ಕ್ಯಾಲಿಕಟಿಗೆ ಕರ್ಕೊಂಡು ಹೋಗಿ, ಇನ್ the sense ಮದುವೆ ಆಗೋಣ ಅಂತ ಜೊತೆಲಿ ಕರ್ಕೊಂಡು ಹೋಗಿ, ನಂಗೆ ರೇಪ್ ಅಟೆಂಪ್ಟ್ ಮಾಡಿ ಆ್ಯಂಡ್ ಜೊತೆಲಿ ಚೆನ್ನಾಗಿರೋಣ ಅಂತೆಲ್ಲ ಒಪ್ಸಿ ಮದುವೆ ಆಗೋಣ ಅಂತ ಕನ್ವಿನ್ಸ್ ಮಾಡಿ ಸಹ ನನಗೆ ಇವಾಗ ಬೇರೆ ಹುಡುಗಿಗೆ ಮದುವೆ ಆಗಿದ್ದಾನೆ. ಆ್ಯಂಡ್ ಅವನು ನನಗೆ ಅಬೋರ್ಷನ್ ಮಾಡಿಸಿದ್ದಾನೆ. ಆ್ಯಂಡ್ ಅವನು ಒಬ್ಬ ಡ್ರಗ್ ಅಡಿಕ್ಟ್. ನನಗೆ ತುಂಬ ಟಾರ್ಚರ್ ಕೊಟ್ಟಿದ್ದಾನೆ. ಏಯ್ಟ್ ಡೇಸ್ ತನಕ ನನಗೆ ಲಾಕ್ ಮಾಡಿ ನನ್ನ ಹತ್ರ ಒಂದು more than thirty three lakh ತನಕ ಅಮೌಂಟ್ ತೊಗೊಂಡಿದ್ದಾನೆ. ಸೊ ನನ್ನ ಹತ್ರ ಒಂದು nineteen point nine eight lakh ತನಕ ಲೆಕ್ಕ ಇದೆ ಆ್ಯಂಡ್ ಒನ್ ಸೆವೆಂಟೀನ್ ಗ್ರಾಮ್ಸ್ ತನಕ ಚಿನ್ನ ತೊಗೊಂಡಿದ್ದಾನೆ. ಆ್ಯಂಡ್ ಅವನು ನನಗೆ ತುಂಬ ಫಿಸಿಕಲಿ, ಮೆಂಟಲಿ ಎಲ್ಲ ಥರ ಅಬ್ಯೂಸ್ ಮಾಡಿದ್ದಾನೆ. ನನ್ನ ಹತ್ರ ಎಲ್ಲ ಪ್ರೂಫ್ಸ್ ಆ್ಯಂಡ್ ರೆಕಾರ್ಡ್ಸ್ ಇದೆ. ಆ್ಯಂಡ್ ನಾನು ಇದು ಹುಡುಗಿ ಮನೆಗೆ ಹೇಳಬೇಕು ಅಂತ ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡಿದ್ರು ದೇವ ನೆವ ಅವರು ನಾನು ಹೇಳಿದ್ನ ಕೇಳೋಕ್ಕೆ ರೆಡಿ ಇಲ್ಲ. And he's a fraud. ಅವ್ನು ತುಂಬ ಜನ ಹುಡುಗಿ ಜೊತೆ ಈ ಥರ ಆಟ ಆಡಿದ್ದಾನೆ, ಹೌದು. ಆ್ಯಂಡ್ ನಾನು ಏನು ಕೇಳ್ಕೊತೀನಿ ಅಂದರೆ karnataka ಜನತೆಗೆ, ಸೊ ನನಗೆ ಪ್ಲೀಸ್ ಸಪೋರ್ಟ್ ಮಾಡಿ ಆ್ಯಂಡ್ ಇಮಿಡಿಯೇಟ್ಲಿ ಇದಕ್ಕೆ ಆ್ಯಕ್ಷನ್ ಬೇಕು.
ಕೇರಳದ ಪೊಲೀಸ್ ಠಾಣೆಯಲ್ಲಿ ಯುವತಿ ಡಿಸೆಂಬರ್ ಇಪ್ಪತ್ತಾರರಂದು ಅತ್ಯಾಚಾರದ ದೂರು ದಾಖಲಿಸಿದ್ದಾರಂತೆ. ಆರೋಪಿ ಅಕ್ಷಯ್ಗೆ ಕೋರ್ಟ್ ನಿರೀಕ್ಷಣಾ ಜಾಮೀನು ಕೂಡ ನೀಡಿಲ್ವಂತೆ. ಜೊತೆಗೆ ಕೇರಳದ ಪೊಲೀಸರು ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲ. ಅವರು ಆರೋಪಿಯ ಜೊತೆ ಕೈಜೋಡಿಸಿದ್ದಾರೆ ಅಂತ ಯುವತಿ ಗಂಭೀರ ಆರೋಪ ಮಾಡಿದ್ದಾಳೆ.
ಕೇರಳ ಸ್ಟೇಟ್ ಅವರು ಏನೂ ಆ್ಯಕ್ಷನ್ ತಗೋತಾ ಇಲ್ಲ, because ಅವನ ಮೇಲೆ ಎಫ್ ಐ ಆರ್ ಕೇಸ್ ಆಗಿದ್ರು, ನಾನ್ ಬೇಲೇಬಲ್ ಅಫೆನ್ಸ್ ಇದ್ರು, ಬೇಲು ಮೇಲೆ ಡಿಕ್ಲೈನ್ ಆಗಿದ್ರು ಅವನಿಗೆ ಅರೆಸ್ಟ್ ಮಾಡೋಕ್ಕೆ ಸಹ ಬಂದಿಲ್ಲ. ಅವ್ನು ಆರಾಮಾಗಿ ಮದುವೆ ಆಗಿದ್ದಾನೆ. ಸೊ ಅಲ್ಲಿ ಇರೋ ಪೊಲೀಸ್ ಎಲ್ಲ ದುಡ್ಡು ತಿಂದು ಹಿಂಗಾಗಿದೆ ಅಂತ ನಾನು ಹೇಳ್ಬೋದು. ಸೊ ನಾನು ಏನು ಕೇಳ್ಕೊತೀನಿ ಅಂದರೆ, ದಯವಿಟ್ಟು ಏನೇ ಇದ್ರೂ ಕೇರಳದವರು ಈ ಥರ ಮಾಡಿರೋದು ತಪ್ಪು ನನಗೆ. ಸೊ ಕೇರಳ ಪೊಲೀಸ್ ಇದಕ್ಕೆ ಅಗೇನ್ಸ್ಟ್ ಆ್ಯಕ್ಷನ್ ತಗೊಳ್ಳೇಬೇಕು. ನಾನು ನಮ್ಮ karnataka ಅವ್ರಿಗೆ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಮೈಸೂರು ಪೊಲೀಸರನ್ನ ಸ್ಪಾಟ್ಗೆ ಕರೆದುಕೊಂಡು ಹೋಗಿದ್ದ ಯುವತಿಗೆ ಮದುವೆ ನಿಲ್ಲಿಸಲು ಸಾಧ್ಯವಾಗಿಲ್ಲ. ಇವರು ಹೋಗೋಷ್ಟ್ರಲ್ಲಿ ಮದುವೆಯಾಗಿದೆ. ಆದ್ರೆ ಯಾವಾಗ ಯುವತಿ ಹಂಗಾಮ ಮಾಡೋಕೆ ಶುರು ಮಾಡಿದ್ದಾಳೆ, ವರ ಅಲ್ಲಿಂದ ಎಸ್ಕೇಪ್ ಆಗಿದ್ದಾನೆ. ಸದ್ಯ ಈ ಕೇಸ್ ಬಗ್ಗೆ ಪೊಲೀಸರು ತನಿಖೆ ಮಾಡ್ತಿದ್ದಾರೆ.